ಕಾನ್ಫಿಡೆನ್ಸ್ ಅಂದ್ರೆ ಈ ಪುಟ್ಟ ಬಾಲಕನಿಗಿರುವಂತೆ ಇರ್ಬೇಕು. ನಮ್ಮ ಸಮಾಜದಲ್ಲಿ ದಪ್ಪಗಿದ್ದರೆ ಸಾಕು, ನಿನ್ನ ಕೈಯಲ್ಲಿ ಹಂಡೆಗಟ್ಲೆ ತಿನ್ನೋದನ್ನ ಬಿಟ್ಟು ಬೇರೇನೂ ಆಗುತ್ತೆ, ಹೋಗು ಮನೆಯಲ್ಲಿ ಕೂತು ಲಡ್ಡು ತಿನ್ನು ಎಂದೆಲ್ಲ ಹೀಯಾಳಿಸ್ತಾರೆ. ಅದೇ ರೀತಿ ಎಲ್ಲರಿಂದ ತಮಾಷೆಗೆ ಒಳಗಾದ ಒಬ್ಬ ಹುಡುಗ ದಪ್ಪಗಿರುವವರಿಗೆ ಏನೂ ಆಗಲ್ಲ ಅಂದುಕೊಳ್ಳಬೇಡಿ, Fat people can also dance ಎಂದು ಇಡೀ ಜಗತ್ತಿಗೆ ಮಾದರಿಯಾದ ಈ ಹುಡುಗನ ಕಥೆಯನ್ನ ಕೇಳಿದ್ರೆ ನಿಜಕ್ಕೂ ನಿಮಗೂ ಜೀವನದಲ್ಲಿ ಹೊಸ ಸ್ಫೂರ್ತಿಯನ್ನ ತುಂಬಬಹುದು. ಈತನ ಹೆಸರು ಅಕ್ಷತ್ ಸಿಂಗ್. ತನಗೆ ಐದು ವರ್ಷ ಇರುವಾಗಿನಿಂದಲೂ ಈತನಿಗೆ ಡಾನ್ಸ್ ಅಂದ್ರೆ ಅತಿಯಾದ ಪ್ರೀತಿ. ಎಷ್ಟು ಪ್ರೀತಿ ಅಂದ್ರೆ ಕೂತಲ್ಲೂ ಡಾನ್ಸ್, ನಿಂತಲ್ಲೂ ಡಾನ್ಸ್ ಮಾಡ್ತಿದ್ದ. ಅದೇ ಹುಮ್ಮಸ್ಸಿನಿಂದ ತಂದೆಯ ಬಳಿ ಹೇಳಿ ಆತ ಡಾನ್ಸ್ ಕ್ಲಾಸ್ ಒಂದರಲ್ಲಿ ಸೇರಿಕೊಳ್ತಾನೆ. ಆದರೆ ಆತನ ದೇಹ ಆತನ ವಯಸ್ಸಿಗೂ ಮೀರಿ ಬೆಳೆದಿದ್ದರಿಂದ ಬೇರೆಯವರಂತೆ ಡಾನ್ಸ್ ಟೀಚರ್ ಕೂಡ ಇವನು ಇಷ್ಟು ದಪ್ಪ ಇದ್ದಾನಲ್ವಾ, ಹೇಗೆ ಡಾನ್ಸ್ ಮಾಡ್ತಾನೆ ಎಂದು ಪ್ರಾಕ್ಟೀಸ್ ಮಾಡುವಾಗ ಹಿಂದೆ ನಿಲ್ಲಿಸುತ್ತಿದ್ದರಂತೆ. ಅಷ್ಟೇ ಅಲ್ಲದೆ ಆತ ತಮಾಷೆಗೆ ಒಳಗಾಗುತ್ತಿದ್ದ. ಅದು ಆತನನ್ನ ಕುಗ್ಗಿಸುತ್ತಿತ್ತು. ಆದರೆ ಆತನಿಗೆ ತಾನೊಬ್ಬ ದೊಡ್ಡ ಡಾನ್ಸರ್ ಆಗಬೇಕೆನ್ನುವ ಆಸೆ ಆತನನ್ನ ಕುಳಿತುಕೊಳ್ಳಲು ಬಿಡಲೇ ಇಲ್ಲ. ಪ್ರತಿ ಬಾರಿ ಕೂಡ ಹಿಂದೆ ನಿಂತಾಗ ನಾನು ಏನು ಮಾಡಬಹುದು ಎಂದು ಯೋಚಿಸುತ್ತಿದ್ದೆ. ಅದಕ್ಕೊಂದು ಪರಿಹಾರ ಹುಡುಕಿಕೊಂಡು ತಾನು ಡಾನ್ಸ್ ಕಲಿಯಬೇಕೆಂದು ಪಣ ತೊಡುತ್ತಾನೆ. ಆಗ ಆತನಿಗೆ ಬೆನ್ನೆಲುಬಾಗಿ ನಿಂತದ್ದೇ ಆತನ ತಂದೆ. ತನ್ನ ತಂದೆಯ ಜೊತೆ ಆತ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಡಾನ್ಸ್ ಕ್ಲಾಸಿಗೆ ಹೋಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡಲು ಶುರು ಮಾಡ್ತಾನೆ. ಯಾಕಂದ್ರೆ ಏಳು ಗಂಟೆಗೆ ಹೋದರೆ ಎಲ್ಲರೂ ಇರುತ್ತಾರೆ, ಎಲ್ಲರೂ ನಾನು ಡಾನ್ಸ್ ಮಾಡುವುದನ್ನ ನೋಡಿ ನಗ್ತಾರೆ. ಬೆಳಿಗ್ಗೆ ಬೇಗ ಹೋದರೆ ಯಾರೂ ಇರುವುದಿಲ್ಲ ಎಂದು ಯಾರೂ ಇಲ್ಲದ ಹೊತ್ತಿಗೆ ಹೋಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡಲು ಶುರು ಮಾಡ್ತಾನೆ. ಸಣ್ಣಗಿರುವವರು ಕೂಡ ಮಾಡಲು ಕಷ್ಟವಾದಂತಹ ಸ್ಟೆಪ್ಗಳನ್ನ ತನ್ನ ಸತತ ಪ್ರಯತ್ನದಿಂದ ಕರಗತ ಮಾಡಿಕೊಳ್ಳುತ್ತಾನೆ. ಆತ ದಪ್ಪಗಿರುವ ಕಾರಣ ಎಷ್ಟೋ ಸಲಿ ಸ್ಟಂಟ್ ಮಾಡುವಾಗ ಆತನಿಗೆ ಹಲವಾರು ಇಂಜುರಿ ಕೂಡ ಆಗುತ್ತೆ. ಚಳಿಗಾಲವಾಗಲಿ ಮಳೆಗಾಲವಾಗಲಿ ಎಲ್ಲ ಮಕ್ಕಳು ಮನೆಯಲ್ಲಿ ಆರಾಮಾಗಿ ಗಾಢ ನಿದ್ರೆಯಲ್ಲಿರುವ ಹೊತ್ತಲ್ಲಿ ಆತ ತನ್ನ ಕನಸಿಗಾಗಿ ಶ್ರಮ ಪಡುತ್ತಿರುತ್ತಾನೆ. ಆತ ಅದೆಷ್ಟು ಪರಿಣಿತಿ ಹೊಂದಿದ ಅಂದ್ರೆ, ಈತ ದಪ್ಪಗಿದ್ದಾನೆ ಹೇಗೆ ಡಾನ್ಸ್ ಮಾಡ್ತಾನೆ ಅಂತ ತಮಾಷೆ ಮಾಡಿದವರೇ ಆತನನ್ನ ಹಿಂತಿರುಗಿ ನೋಡಿ ಸೆಲ್ಯೂಟ್ ಮಾಡುವಂತೆ ಬೆಳೆಯುತ್ತಾನೆ. ಆತ Bangla dance Bangla, India's got talent, Britain got talent ಸೇರಿ ಹಲವಾರು ಕಾರ್ಯಕ್ರಮಕ್ಕೆ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗ್ತಾನೆ. ಅಷ್ಟೇ ಅಲ್ಲದೆ ಆ ಕಾರ್ಯಕ್ರಮದಲ್ಲಿ ಆತ ಡಾನ್ಸ್ ಮಾಡಿ ಪ್ರತಿಭೆ ಅನ್ನೋದು ಯಾರಪ್ಪನ ಸ್ವತ್ತು ಅಲ್ಲ, ಸಾಧನೆ ಮಾಡಲು ಮನಸ್ಸಿದ್ದರೆ ನಮ್ಮ ಯಾವುದೇ ನ್ಯೂನತೆಗಳು ಅಡ್ಡ ಬರುವುದಿಲ್ಲ. Fat people can also dance ಅನ್ನೋದನ್ನ ಪ್ರೂವ್ ಮಾಡ್ತಾನೆ. ಅಷ್ಟೇ ಅಲ್ಲದೆ ತಮಿಳು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಲು ಕೂಡ ಅವನಿಗೆ ಅವಕಾಶ ಸಿಗುತ್ತದೆ. ನಿಮ್ಮ ನ್ಯೂನತೆಗಳು ಯಾವುದು ನಿಮ್ಮ ಸಾಧನೆಗೆ ಅಡ್ಡಿ ಮಾಡುವುದಿಲ್ಲ. ನಿಮಗಿರಬೇಕಾದ್ದು ಇಷ್ಟೇ, ಮಾಡೇ ಮಾಡುತ್ತೀನಿ ಎಂಬ ಛಲ ಮಾತ್ರ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ?